ಮಂಡ್ಯ ನಗರದ ಎಸ್ಪಿ ಎಜುಕೇಷನ್ ಟ್ರಸ್ಟ್ನ ಮಾಂಡವ್ಯ ಎಕ್ಸಲೆನ್ಸ್ ಪದವಿ ಪೂರ್ವ ಕಾಲೇಜಿಗೆ 2024-25ನೇ ಸಾಲಿನ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ 99.6% ಫಲಿತಾಂಶ ಲಭಿಸಿದೆ. ಕಾಲೇಜಿನ 196 ವಿದ್ಯಾರ್ಥಿಗಳು ಉನ್ನತ ಶ್ರೇಣಿಯಲ್ಲಿ, 268 ವಿದ್ಯಾರ್ಥಿಗಳು ಪ್ರಥಮ ದರ್ಜೆಯಲ್ಲಿ ಉತ್ತೀರ್ಣರಾಗಿದ್ದಾರೆ. ಗಣಿತಶಾಸ್ತ್ರದಲ್ಲಿ 10 ವಿದ್ಯಾರ್ಥಿಗಳು, ರಸಾಯನಶಾಸ್ತ್ರದಲ್ಲಿ 1, ಜೀವಶಾಸ್ತ್ರದಲ್ಲಿ 9, ಕನ್ನಡ ಭಾಷೆಯಲ್ಲಿ ಇಬ್ಬರು ವಿದ್ಯಾರ್ಥಿಗಳು 100ಕ್ಕೆ 100 ಅಂಕ ಗಳಿಸಿದ್ದಾರೆ.
ನಮ್ಮ ಕರ್ನಾಟಕ ರಾಜ್ಯದಾದ್ಯಂತ second PUC result announce ಆಗಿದೆ. ಇದರಲ್ಲಿ ನಮ್ಮ ಮಾಂಡವ್ಯ ಎಕ್ಸಲೆನ್ಸ್ ಕಾಲೇಜಿನಲ್ಲಿ ನಾವು ಮಂಡ್ಯಕ್ಕೆ ಟಾಪ್ ಬಂದಿದ್ದೇವೆ. ನಮ್ಮ ಹುಡುಗರು ಹಿಮಾನಿ ಮಂಡ್ಯಕ್ಕೆ ಅತ್ಯಂತ ಹೆಚ್ಚಿನ ಅಂಕಗಳನ್ನು ತೆಗೆದು ಮಂಡ್ಯ ಡಿಸ್ಟ್ರಿಕ್ಟ್ ಟಾಪರ್ ಆಗಿದ್ದಾರೆ. ಹಾಗೂ ಸ್ಟೇಟಲ್ಲಿ 8ನೇ ರ್ಯಾಂಕ್ ಬಂದಿರ್ಬೋದು ಅಂತ ಹೇಳಿ ನಾವು ಎಣಿಸ್ತಾ ಇದ್ದೇವೆ. ಹಾಗೆಯೇ ಪ್ರೀತಮ್ ಎರಡನೇ ಇದು ಹೆಚ್ಚಿನ ಅಂಕಗಳನ್ನು ತೆಗೆದು ಎರಡನೇ ಸ್ಥಾನ ತಗೊಂಡಿದ್ದಾರೆ. ಹಾಗೂ ಅವರು ಹೇಳ್ದಾಗೆ ಒಬ್ಬ ರೈತರ ಮಗ, ಆಮೇಲೆ ಅವರ ಸರ್ ಪುಟ್ಟಸ್ವಾಮಿರವರು ಅವ್ರಿಗೆ ಹೆಚ್ಚಿನ ಒಂದು ಎಲ್ಲ ರೀತಿಯ ತರಬೇತಿ ಕೊಟ್ಟಿದ್ದಾರೆ.
ಗುರುಗಳು
ನಮ್ಮ ಕಾಲೇಜಿನಲ್ಲಿ ಮಾನ್ಯ ಚೇತನ್ ಕೃಷ್ಣರವರು, ವಾಸುರವರು ಹಾಗೂ MR ಮಂಜೂರವರು ಮತ್ತು ಮುಜಾಹಿದ್ದೀನ್ರವರು ಎಲ್ಲ ಸಬ್ಜೆಕ್ಟ್ಗಳಲ್ಲೂ ಕೂಡ ಅವ್ರಿಗೆ ಎಲ್ಲ ಥರದ ಗೈಡೆನ್ಸ್ ಕೊಟ್ಟು ಮುಂದಕ್ಕೆ ತಂದಿದ್ದಾರೆ. ನಮ್ಮ ಎಲ್ಲ ಸ್ಟಾಫ್ಗೆ ಹಾಗೂ ನಮ್ಮ ಅಕಾಡೆಮಿಕ್ ಪಾರ್ಟ್ನರ್ಸ್ ರವ್ರಿಗೆ ನಾನು ಧನ್ಯವಾದಗಳನ್ನು, ಕೃತಜ್ಞತೆಗಳನ್ನು ಹೇಳಿ ಅವರಿಗೆ ಇನ್ನೂ ಹೆಚ್ಚಿನ ಒಂದು ಯಶಸ್ಸು ಲಭಿಸಲಿ.
ಕೂಡ ಭಾಳ ಸಂತೋಷದ ದಿವಸ. ನಮಗಂತೂ ತುಂಬ ಹೆಮ್ಮೆಯಾಗಿದೆ. ನಮ್ಮ ಎಲ್ಲ ಪಾರ್ಟ್ನರ್ಸು ಕೂಡ ಅವರ ಶ್ರಮ, ಎಲ್ಲ ಅಧ್ಯಾಪಕರಿಂದ ಎಕ್ಸಲೆನ್ಸ್ ಕಾಲೇಜಿನ ಪ್ರತಿಯೊಬ್ಬರು ಕೂಡ ಶ್ರಮ ವಹಿಸಿ ಡಿಸ್ಟ್ರಿಕ್ಟ್ ಟಾಪರ್ ಆಗಿರುವಂತಹ ನಮ್ಮ ವಿದ್ಯಾರ್ಥಿನಿ ಹಾಗೂ ನಮ್ಮಲ್ಲೇ ಸೆಕೆಂಡ್ ಪೊಸಿಷನ್ ಬಂದಿರುವಂಥ ಪ್ರೀತಮ್ ಅವ್ರಿಗೂ ಕೂಡ ಎಲ್ಲ ರೀತಿಯಾದಂಥ ದೇವರು ಆಯುರ ಆರೋಗ್ಯ ಐಶ್ವರ್ಯ ನೆಮ್ಮದಿ ಸುಖ ಶಾಂತಿ ಕೊಡಲಿ. ನಾನು ನಿಜವಾಗ್ಲೂ ಕೂಡ ಈ ಮುಂದಿನ ದಿನಗಳಲ್ಲಿ ನಾನು ಬಯಸೋದು ನಮ್ಮ ಜಿಲ್ಲೆ ಭಾಳ ಎತ್ತರಕ್ಕೆ ಬೆಳೀಬೇಕು ವಿದ್ಯಾಭ್ಯಾಸದಲ್ಲಿ, ಅದು ಒಂದು. ಎರಡನೇದಾಗಿ ಈ ಮಾಂಡವ್ಯ ಒಂದು ಹೆಸರಿನಲ್ಲಿ ಮೊಟ್ಟ ಮೊದಲಿನ ರ್ಯಾಂಕ್ ನಮ್ಮ ಕರ್ನಾಟಕಕ್ಕೆ ಬರಲಿ ಅಂತೇಳಿ.
ಎಸ್ಡಿ ಹಿಮಾನಿ 600 ಅಂಕಗಳಿಗೆ 592 ಅಂಕ ಪಡೆದು ರಾಜ್ಯಕ್ಕೆ 8ನೇ ಸ್ಥಾನ ಮತ್ತು ಜಿಲ್ಲೆಗೆ ಪ್ರಥಮ ಸ್ಥಾನ ಪಡೆದಿದ್ದರೆ, ಎಂಆರ್ ಪ್ರೀತಮ್ 600 ಅಂಕಗಳಿಗೆ 590 ಅಂಕ ಪಡೆದು ರಾಜ್ಯಕ್ಕೆ 10ನೇ ಸ್ಥಾನ ಹಾಗೂ ಜಿಲ್ಲೆಗೆ ತೃತೀಯ ಸ್ಥಾನ ಗಳಿಸಿದ್ದಾರೆ.
ಇವತ್ತು ತುಂಬ ಖುಷಿ ಆಗ್ತಾ ಇದೆ. ನನ್ನ ಎಫರ್ಟ್ಸಿಗೆ ನನಗೆ ಕರೆಕ್ಟಾಗಿರೋ ರಿಸಲ್ಟ್ ಬಂದಿದೆ ಅಂತ ತುಂಬ ಖುಷಿ ಆಗ್ತಾಯಿದೆ. ಇದು ಬರೀ ನನ್ನ ಎಫರ್ಟ್ಸಿಂದ ಆಗಿಲ್ಲ, ನನಗೆ ನನ್ನ ಮನೇಲಿ ನನ್ನ ಫ್ಯಾಮಿಲಿ ಮೆಂಬರ್ಸ್ ತುಂಬ ಸಪೋರ್ಟ್ ಮಾಡಿದ್ದಾರೆ ಓದಬೇಕಾರೆಲ್ಲ. ಆ್ಯಂಡ್ ಕಾಲೇಜಿಂದ ಸಪೋರ್ಟ್ ಇಲ್ಲದೇ ಇದ್ದರೆ ಇದಾಗ್ತಾನೇ ಇರಲಿಲ್ಲ. ನಮ್ಮ ಲೆಕ್ಚರರ್ಸ್ ಎಲ್ಲ ಇಷ್ಟು ಚೆನ್ನಾಗಿ ಪಾಠ ಮಾಡಿರೋದಕ್ಕೆ ಇವತ್ತು ಈ ರಿಸಲ್ಟ್ ಬಂದಿದೆ. ಅವ್ರದ್ದು ಗೈಡೆನ್ಸಿಂದನೇ ಇದಾಗಿದೆ. ಸೊ ತುಂಬ ಖುಷಿ ಆಗ್ತಾಯಿದೆ ಇವತ್ತು.
SSLCವರೆಗೂ ಓದಿದ್ದು ಕನ್ನಡ ಮೀಡಿಯಮ್, ರೂರಲ್ ಕೋಟ. ಇಲ್ಲಿ ಕಾಲೇಜಿಗೆ ಬಂದಮೇಲೆ ಎಲ್ಲ ಲೆಕ್ಚರ್ಸು ಕನ್ನಡದಿಂದ ಇಂಗ್ಲೀಷ್ಗೆ ಹೇಗೆ ಕನ್ವರ್ಟ್ ಆಗಬೇಕು, ಹೆಂಗೆ ಓದಬೇಕು ಅಂತ ಹೇಳ್ಕೊಟ್ರು. ಕನ್ನಡ ಮೀಡಿಯಮಿಂದ ಬಂದ ತಕ್ಷಣ ಕಡಿಮೆ ಓದ್ತೀವಿ ಅಂತ ಏನಲ್ಲ, ನಾವು ಕೂಡ ಶ್ರಮಪಟ್ಟರೆ ಅವ್ರಿಗಿಂತ ಜಾಸ್ತಿ ಮಾರ್ಕ್ಸ್ ತಗೊಳ್ಬೋದು ಅಂತ ಹೇಳ್ತೀನಿ. ಮತ್ತು ಲೆಕ್ಚರ್ಸ್ಗಳು ತುಂಬ ಸಪೋರ್ಟಿವ್ ಆಗಿದ್ದರು, ಫ್ಯಾಮಿಲಿ.
99.6% ಫಲಿತಾಂಶ ತರುವ ಮೂಲಕ ಕಾಲೇಜಿಗೆ ಕೀರ್ತಿ ತಂದಿರುವ ವಿದ್ಯಾರ್ಥಿಗಳನ್ನು ಎಸ್ಪಿ ಎಜುಕೇಷನ್ ಟ್ರಸ್ಟ್ನ ಅಧ್ಯಕ್ಷ ಪ್ರೊಫೆಸರ್ ಬಿ ಶಿವಲಿಂಗಯ್ಯ, ಕಾರ್ಯದರ್ಶಿ ಡಾಕ್ಟರ್ ಮೀರಾ ಶಿವಲಿಂಗಯ್ಯ, ಪ್ರಾಂಶುಪಾಲರಾದ ಎಚ್ಎಂ ಶ್ರೀನಿವಾಸ್, ಶೈಕ್ಷಣಿಕ ಪಾಲುದಾರರಾದ ಚೇತನ್ ಕೃಷ್ಣ, ಎಂಆರ್ ಮಂಜು ಮತ್ತು ಉಪನ್ಯಾಸಕರು ಅಭಿನಂದಿಸಿದರು.
ನಮ್ಮ ನಿರೀಕ್ಷೆಯಂತೆ ಈ ಬಾರಿಯೂ ಕೂಡ ನಮ್ಮ ವಿದ್ಯಾರ್ಥಿನಿ ಡಿಸ್ಟ್ರಿಕ್ಟ್ ಟಾಪರ್ ಆಗಿದ್ದಾರೆ. ನಮಗಿದು ಭಾಳ ಹೆಮ್ಮೆಯ ವಿಷಯ. ನಮ್ಮ ನಿರೀಕ್ಷೆಯಂತೆ ಈ ಸರಿ 2 ರ್ಯಾಂಕ್ಗಳು ಬಂದಿದೆ. ಒಂದು 8th rank ಮತ್ತು 10th rank. ಆದರೆ ನಮ್ಮ 5th rank ಒಳಗಡೆ ಬರ್ತಾರೆ ಅಂತಕ್ಕಂಥ ಒಂದು ಭರವಸೆ ಇತ್ತು. ಆದರೂ ವಿದ್ಯಾರ್ಥಿಗಳ ಶ್ರಮ 8 ಮತ್ತು 10ನೇ ರ್ಯಾಂಕನ್ನು ಬಂದಿದ್ದಾರೆ. ಹಾಗಾಗಿ ನಮ್ಮ ಎಲ್ಲ ವಿದ್ಯಾರ್ಥಿನಿಯರಿಗೆ ಈ ಸಂದರ್ಭದಲ್ಲಿ ನಾವು ಶುಭಾಶಯಗಳನ್ನು ಕೋರೋಕ್ಕೆ ಇಷ್ಟಪಡ್ತೇವೆ. ಹಾಗೂ ನಮ್ಮ ಮುಂದಿನ ದಿನಗಳಲ್ಲಿ ಈಗ ನಾವು CET ಮತ್ತು ನೀಟ್ ಎಕ್ಸಾಮಿನೇಷನ್ ಇರ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿದೆ. ಇದರಾಗೆ ಕೂಡ ಅಲ್ಲೂ ಕೂಡ ನಾವು ಅದ್ಭುತವಾದಂಥ ರ್ಯಾಂಕ್ಗಳನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಖಂಡಿತ ಅದರಲ್ಲೂ ಕೂಡ ನಮ್ಮ ವಿದ್ಯಾರ್ಥಿಗಳು ಸಕ್ಸಸ್ ಆಗ್ತಾರೆ ಅಂತಕ್ಕಂಥ ಒಂದು ನಂಬಿಕೆ ನಮಗಿದೆ.
ಸೊ 13 ವರ್ಷದಿಂದ ಈ ಕಾಲೇಜ್ ಸ್ಟಾರ್ಟ್ ಮಾಡಿದ್ವಿ. ಇಲ್ಲಿ ತನಕ ಕಂಟಿನ್ಯೂಸ್ ಆಗಿ 99.9% ರಿಸಲ್ಟು, ಅದು PC 1 MB ಒಂದನ್ನೇ ಮೇಂಟೈನ್ ಮಾಡಿ ಬಂದಿದ್ದೀವಿ. ಇವತ್ತು ಇದರ ಡಬಲ್ ಆಗಿ ಅತ್ಯಂತ ಅದ್ಭುತ ಸಾಧನೆಗಳನ್ನ ಕರ್ನಾಟಕ ರಾಜ್ಯಕ್ಕೆ 8 ಮತ್ತು 10ನೇ ರ್ಯಾಂಕ್ನ ನಮ್ಮ ಹಿಮಾನಿ ಮತ್ತು ಪ್ರೀತಮ್ ತಗೊಂಡಿದ್ದಾರೆ. ಮಂಡ್ಯ ಜಿಲ್ಲೆಗೆ ಮೊದಲನೇ ಹಾಗೂ ಮೂರನೇ ಸ್ಥಾನವನ್ನು ಅವ್ರು ಗಳಿಸಿದ್ದಾರೆ. ಇದು ತುಂಬ ಹೆಮ್ಮೆ ಪಡುವಂಥ ವಿಚಾರ. ಸೊ ನಮ್ಮೆಲ್ಲ ಅಕಾಡೆಮಿಕ್ ಪಾರ್ಟ್ನರ್ಸ್ ಮತ್ತು ನನ್ನ ಲೆಕ್ಚರರ್ಸ್ ಪರವಾಗಿ ಅವರ ನೆಕ್ಸ್ಟು ಐಸರು, ನೀಟು, ಏನೇನು ಎಕ್ಸಾಮ್ ಕಾಂಪಿಟೇಟಿವ್ ತೊಗೊಂಡಿದ್ದಾರೆ JEE ಇನ್ನೂ ಉತ್ತಮ ಸಾಧನೆ ಆಗಲಿ, ಅವ್ರದ್ದು ಜೀವನ ಯಶಸ್ವಿ ಆಗಲಿ ಅಂತ ಹಾರೈಸ್ತೀನಿ.
ರಾಜ್ಯಕ್ಕೆ 8ನೇ ಸ್ಥಾನ ಮತ್ತು ಜಿಲ್ಲೆಗೆ ಮೊದಲನೇ ಸ್ಥಾನ ಗಳಿಸಿರುವಂಥ ಹಿಮಾನಿಯವರಿಗೆ ಹೃತ್ಪೂರ್ವಕ ವಂದನೆಗಳು ಮತ್ತು ಅಭಿನಂದನೆಗಳು ತಿಳಿಸ್ತಾ ಇದ್ದೀನಿ. ಹಾಗೆ 590 ತೆಗೆದುಕೊಂಡಿರುವಂಥ ಪ್ರೀತಮ್ ಅವರು ನಮ್ಮ ಜಿಲ್ಲೆಯ 3ನೇ ಸ್ಥಾನದಲ್ಲಿದ್ದಾರೆ. ಅವ್ರಿಗೂ ಅಭಿನಂದನೆಗಳು ತಿಳಿಸ್ತಾ, ಎಲ್ಲ ಮತ್ತು ವಿದ್ಯಾರ್ಥಿಗಳು ನಮ್ಮ 99.6 ರಿಸಲ್ಟ್ ಪರ್ಸೆಂಟ್ನ ರಿಸಲ್ಟ್ ತಗೊಂಡಿದ್ದಾರೆ ನಮ್ಮ ಮಂಡ್ಯ ಎಕ್ಸಲೆನ್ಸ್ ಕಾಲೇಜು. ಎಲ್ಲ ವಿದ್ಯಾರ್ಥಿಗಳಿಗೆ ಅಭಿನಂದನೆಗಳು ತಿಳಿಸ್ತಾ ಇದ್ದೀನಿ.